ಗ್ರಾಮೀಣ ಭಾಗದ ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗೆ ಸರ್ಕಾರ ಗಮನಹರಿಸದೇ ಇರುವಾಗ ಈ ಗ್ರಾಮದ ಜನರೇ ಸೇರಿಕೊಂಡು ತಮ್ಮ ಸ್ವಂತ ಖರ್ಚಿನಿಂದ ಶಾಲೆಯನ್ನ ಡಿಜಿಟಲೀಕರಣಗೊಳಿಸುವ ಜೊತೆಗೆ ಅಭಿವೃದ್ಧಿ ಚಿತ್ರಣವನ್ನೇ ಬದಲಾಯಿಸಿದ್ದಾರೆ. ಹಾಗಾದ್ರೆ ಆ ಶಾಲೆ ಯಾವುದೆಂದು ಕೇಳ್ತೀರಾ? ಈ ಸ್ಪೆಷಲ್ ರಿಪೋರ್ಟ್ ನೋಡಿ. ಹೂವಿನ ತೋಟ, ತರಕಾರಿ ಗಿಡಗಳು, ಸುತ್ತಲೂ ಹಚ್ಚ ಹಸುರಿನ ಪರಿಸರ, ಮಕ್ಕಳ ಕಲರವ, ಹೀಗೆ ಕಂಗೊಳಿಸುತ್ತಿರುವ ಶಾಲೆ ಯಾವುದೋ ಖಾಸಗಿ ಶಾಲೆಯಲ್ಲ. ಇದು ಹಳಿಯಾಳ ತಾಲೂಕಿನ ಕಾಡಿಗೆ ಹೊಂದಿಕೊಂಡಿರುವ ಸರ್ಕಾರಿ ಪ್ರಾಥಮಿಕ ಶಾಲೆಯ ದೃಶ್ಯ. ಹಳಿಯಾಳ ತಾಲೂಕಿನ ಭಾಗವತಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಟೊಂಕನಾಳ ಮತ್ತು ನಾರ್ನಳ್ಳಿ ನೂರಿನಲ್ಲಿ ಪ್ರಾಥಮಿಕ ಎರಡು ಶಾಲೆಗಳಿವೆ. ಇಲ್ಲಿ ಕಲಿಯುವ ವಿದ್ಯಾರ್ಥಿಗಳು ಬುಡಕಟ್ಟು ಜನಾಂಗದ ಗೌಳಿ ಸಮುದಾಯದವರು. ಹೇಳಿ ಕೇಳಿ ಗೌಳಿ ಸಮುದಾಯ ತೀರಾ ಹಿಂದುಳಿದ ಸಮುದಾಯ. ಬುಡಕಟ್ಟು ಜನಾಂಗದಲ್ಲಿ ಒಂದಾದ ಗೌಳಿ ಸಮುದಾಯ ಶಿಕ್ಷಣದಿಂದ ತೀರಾ ಹಿಂದುಳಿದಿದೆ. ಆದರೆ ಈಗಿನ ಪೀಳಿಗೆ ಶಿಕ್ಷಣದಿಂದ ವಂಚಿತರಾಗಬಾರದೆಂಬ ಊರಿನ ಪ್ರಮುಖರು ತಮ್ಮ ಸ್ನೇಹಿತರೊಳಗೊಂಡು ಇಲ್ಲಿರುವ ಶಾಲೆಯನ್ನ ಅಭಿವೃದ್ಧಿ ಮಾಡಿ ಶಾಲೆಯಲ್ಲಿ ಹಾಜರಾತಿ ಕೂಡ ಹೆಚ್ಚಿಸುವ ಪ್ರಯತ್ನ ಮಾಡುತ್ತಿದ್ದಾರೆ. ಸರ್ಕಾರದ ಅನುದಾನ ಕಾಣದ ಹಿನ್ನೆಲೆಯಲ್ಲಿ ಊರಿನ ಗೌಳಿ ಸಮುದಾಯದ ಸ್ನೇಹಿತರೇ ಸೇರಿ ಹಣ ಹೊಂದಿಸಿಕೊಂಡು ಶಾಲೆಯನ್ನ ಡಿಜಿಟಲೀಕರಣದತ್ತ ಸಾಗಿಸುತ್ತಿದ್ದಾರೆ. ಶಾಲೆಗೆ ಬೇಕಾದ ಅಗತ್ಯ ಸಾಮಗ್ರಿಗಳಾಗಿರಬಹುದು, ಶಾಲೆಯ ಕಾಂಪೌಂಡ್, ಶಾಲೆಗೊಂದು ಫ್ರಿಡ್ಜ್, ಶಾಲೆಯ ಆವರಣದಲ್ಲಿ ಕಾಂಕ್ರೀಟೀಕರಣ, ಇಂಟರ್ಲಾಕ್, ಧ್ವಜದ ಕಟ್ಟೆ, ಹೀಗೆ ಹಲವಾರು ಕೆಲಸಗಳನ್ನ ಊರಿನ ಸ್ನೇಹಿತರಿಂದಲೇ ಹಣ ಒಗ್ಗೂಡಿಸಿಕೊಂಡು ಅಭಿವೃದ್ಧಿಪಡಿಸಿದ್ದಾರೆ. ಇದರ ಮುಖ್ಯ ಉದ್ದೇಶ ಬುಡಕಟ್ಟು ಸಮುದಾಯದ ಗೌಳಿ ಮಕ್ಕಳು ಶಾಲೆಯ ವಾತಾವರಣ ನೋಡಿ ಶಾಲೆಗೆ ಬಂದು ಶಿಕ್ಷಿತರಾಗಲಿ ಎಂಬ ಸದುದ್ದೇಶ ಅಡಗಿದೆ.
ಸರ್, ಇಲ್ಲಿ ಯಾವುದು ಫ್ಲೈಓವರ್ಸ್ ಆಗಲಿ ಏನೂ ಆಗಲಿ ಯಾವುದೂ ಇರಲಿಲ್ಲ ಸರ್. ಆದ್ರೆ ಗೌರ್ಮೆಂಟ್ ಇಂದ ನಮ್ಗೆ ಎಷ್ಟು ಅನುದಾನ ಬರ್ತಿತ್ತು, ಅದ್ರ ಬಳಕೆಯಲ್ಲಿ ಏನೇನ್ ಮಾಡ್ಬೋದಿತ್ತು ಅದಷ್ಟೇ ಇತ್ತು. ಈಗ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತೆ ಗ್ರಾಮ ಪಂಚಾಯತಿಯವರು, ಹಾಗೆ ಊರಿನವರು, ನಮ್ಮ SDMC ಅವರು ಮತ್ತೆ ನಮ್ಮ ಇಲಾಖೆಯವರು ಎಲ್ಲರ ಸಹಕಾರದಿಂದ ಈಗ ಸರ್ ನಮ್ಗೆ ಈ ಸಲ ಉತ್ತಮ ಶಾಲೆ ಅಂತ ಹೇಳಿ ಪ್ರಶಸ್ತಿ ಕೂಡ ಸಿಕ್ಕಿದೆ. ಅಲ್ಲಿರುವ ಎಲ್ಲರೂ ಗೌಳಿ ಮಕ್ಕಳೇ ಸರ್. ಹಾಗಾಗಿ ಅವ್ರ ಮಾತೃಭಾಷೆ ಮರಾಠಿ, ಇಲ್ಲಿ ಬಂದೇ ಕನ್ನಡ ಕಲ್ತು ಅವರು ಕನ್ನಡವನ್ನು ಕಲ್ತ್ಕೊಂತ ಮುಂದೆ ಕ್ಲಾಸ್ ಇದ್ ಮಾಡ್ಕೊಂತ ಹೋಗ್ತಾರೆ. ಅಂದ್ರೆ ಕನ್ನಡ ಮತ್ತು ಇಂಗ್ಲಿಷ್ ಅನ್ನ ಕಲಿತಾರೆ ಸರ್.
ಇನ್ನು ಕಾಡಿನಲ್ಲಿ ವಾಸವಾಗಿದ್ದು ಹೈನುಗಾರಿಕೆಯೇ ಪ್ರಮುಖ ಕಸುಬಾಗಿಸಿಕೊಂಡ ಬುಡಕಟ್ಟು ಗೌಳಿ ಸಮುದಾಯ ವಿಶಿಷ್ಟ ಸಂಪ್ರದಾಯದ ಮೂಲಕ ಗುರುತಿಸಿಕೊಂಡವರು. ಆದರೆ ಇವರು ಇಂದಿಗೂ ಶಿಕ್ಷಣದಿಂದ ವಂಚಿತರಾಗಿದ್ದಾರೆ. ಈಗ ಭಾಗವತಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಕೊಲೆರಂಗ, ಟೊಂಕನಾಳ, ನಾರ್ನಳ್ಳಿ ಸೇರಿ ಹಲವಾರು ಊರುಗಳು ಕಾಡಿಗೆ ಹೊಂದಿಕೊಂಡಿದ್ದು, ಕಾಡಿಗೆ ಹೊಂದಿಕೊಂಡ ಶಾಲೆಗಳು ನಗರದ ಶಾಲೆಗಳಿಗೆ ಮಾದರಿಯಾಗಬೇಕೆಂಬ ನಿಟ್ಟಿನಲ್ಲಿ ಇವತ್ತು ಗೌಳಿ ಸಮುದಾಯದ ಪ್ರಮುಖರು ತಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಸ್ನೇಹಿತರಿಂದಲೇ ಹಣ ಹೊಂದಿಸಿಕೊಂಡು ಶಾಲೆಯ ಅಭಿವೃದ್ಧಿ ಮಾಡುತ್ತಿದ್ದಾರೆ. ಶಾಲೆಗಳು ಯಾವುದೇ ಖಾಸಗಿ ಶಾಲೆಗಳಿಗೆ ಕಮ್ಮಿ ಇರದಂತೆ ಕಂಗೊಳಿಸಬೇಕೆಂಬ ನಿಟ್ಟಿನಲ್ಲಿ ಉತ್ತಮ ವಾತಾವರಣ ಕಲ್ಪಿಸುವಲ್ಲಿ ಯಶಸ್ಸು ಕಂಡಿದ್ದಾರೆ. ಶಾಲೆಯಲ್ಲಿ ಮಕ್ಕಳಿಗೆ ಬೇಕಾದ ಅಗತ್ಯ ಸೇವೆ ಸಲ್ಲಿಸುತ್ತಿದ್ದಾರೆ. ಶಾಲೆಯ ಕಟ್ಟಡಕ್ಕೆ ಸುಣ್ಣ ಬಣ್ಣ ಬಳಿದು ಸುತ್ತಲೂ ಹಚ್ಚ ಹಸುರಿನ ಪರಿಸರ ಸೃಷ್ಟಿ ಮಾಡಿದ್ದಾರೆ.
ತುಂಬಾ ಚೆನ್ನಾಗಿದ್ದಾರೆ ಸರ್. ಇಲ್ಲಿ ಮರಾಠಿ ಬಂದ್ರು ಕನ್ನಡ ಒಳ್ಳೆ ಇದೆ, ಟೀಚರ್ಸ್ ಒಳ್ಳೆ ಇದ್ದಾರೆ, ಊರಿನ ಜನ, ಆಮೇಲೆ ನಮ್ಮ ಪಂಚಾಯತಿ ಅಧ್ಯಕ್ಷರು ಬಹಳ ಇದಿದೆ ಇದ್ರಲ್ಲಿ. ಅವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಸರ್ ಅಂತ ಎಲ್ಲಾ ಶಾಲೆಗೂ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅವರು.
ಹೌದು ಸರ್, ಸಹಕಾರ.
ಅಲ್ಲ, ಈಗ ಇಲ್ಲಿ ಅಂತ ಹೈನುಗಾರಿಕೆ ಬಿಟ್ಟು ನಮ್ಗೆ ಬೇರೆ ಕೆಲಸನೂ ಇಲ್ಲ.
ಈ ಮುಂದಿನ ಪೀಳಿಗೆ ಮಾಡೋ ಸಲುವಾಗಿ ಇವೆಲ್ಲ ಮಾಡ್ತಾ ಇದೀವಿ. ಸಹಕಾರ ನಮ್ಗೆ ಜನರದ್ದು ಇದೆ, ಆಮ್ಯಾಗೆ ನಮ್ ಮೇನ್ ಆಗಿ ಅಧ್ಯಕ್ಷರದೇ ಇದೆ. ಯಾಕಂದ್ರೆ ಬಹಳ ಒಳ್ಳೆ ಕೆಲಸ ಮಾಡಿದ್ದಾರೆ. ಇದು ಒಂದೇ ಶಾಲೆ ಅಂತಲ್ಲ, ಈ ಸುತ್ತಮುತ್ತ ಒಂದು 10-11, ನಮ್ಮ ಪಂಚಾಯತಿಗೆ 11 ಶಾಲೆ ಏನು ಬರ್ತಿದೆ, ಆ 11 ಶಾಲೆಗೆ ಒಳ್ಳೆ ಇದ್ ಮಾಡಿದ್ದಾರೆ ಸರ್ ಎಲ್ಲ.
ಒಟ್ಟಾರೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅದೆಷ್ಟೋ ಶಾಲೆಗಳು ನಿರ್ವಹಣೆ ಇಲ್ಲದೆ ಶಿಥಿಲಾವಸ್ಥೆ ತಲುಪಿವೆ. ಈ ನಡುವೆ ತಮ್ಮ ಮಕ್ಕಳ ಶ್ರೇಯೋಭಿವೃದ್ಧಿಗಾಗಿ ಶಾಲೆ ಅಭಿವೃದ್ಧಿ ಮಾಡುವ ಗೌಳಿ ಸಮುದಾಯದ ಉದಾರತೆ, ಶಿಕ್ಷಣ ಪ್ರೇಮ ಎಲ್ಲ ಸಮುದಾಯಕ್ಕೂ ಮಾದರಿಯಾಗಿದೆ. Canara Plus News, Haliyal.